ಏ ಗುಂಡ, ಏ ಗುಂಡ, ಬಾರೋ ಇಲ್ಲಿ, ಬಾರೋ, ನಿನ್ನೆ ನೋಡ್ತಿದ್ದೆ ಬಾರೋ.
ಯಾಕೆ ಹೇಳಮ್ಮ ತಾಯಿ?
ಏ ಬಾರೋ ಇಲ್ಲೇ. ಹ್ಮ್ ಕಾರದ್ರಿ ಏ ನಮ್ ತಲ್ಲೆ ನಿಂತ್ಕೊಂತಾನಿ.
ಏ ಜಯಕಯ್ಯ, ನೀನು ನ್ಯಾವೇಗ ಮಾತಾಡ್ಸದ್ ಕಲಿ. ಆ ಯಾವಾಗನಾಗ್ಲೇಳು ಏ ಅವನು ಇವನು ಬಾರೋ ಅಂತ ಏಕ ಏಕವಚನದಾಗ ಮಾತಾಡಿಸ್ತೀಯ. ಯಾರನ್ನಾಗ್ಲೇಳು ನೆಟ್ಟು ಮಾತಾಡ್ಸದ್ ಕಲಿ. ಹ್ಞೂ ಮಾತಾಡ್ಸಂಗಿದ್ರೆ ನೆಟ್ಟಿಗೆ ಮಾತಾಡ್ಸು. ಮನ್ಸಾರ್ನ ಹೆಂಗ್ ಮಾತಾಡಿಸ್ಬೇಕಂಬುದು ಅರ್ವಿರ್ಬೇಕು ನಿನ್ಗೆ.
ಹೇ ಇನ್ಹೆಂಗ್ ಮಾತಾಡಿಸ್ತಾರೋ? ಇವನಬ್ಬ. ಹಾ ನಾನೇ ಗುಂಡ ಬಾರೋ ಅಂತ ಕರದ್ನಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಯಾಕೆ ಹಂಗಾಡ್ತೀಯ?
ನೋಡು ಮಾತಾಡೋದ ತಿರ್ಗಾ ನೀನ್ ನೆಟ್ಟಿಗೆ ಮಾತಾಡ್ಸೋದ್ ನೀಂದ್ರೆ ಮಾತಾಡ್ಸ್. ನೀನು ಯಾರನ್ನಾಗ್ಲೇಳು ಹಂಗೇನಿ. ಹ್ಞೂ ಏಕವಚನಂಗೆ ಏ ಬಾರೋ ಹೋಗೋ ಅಂತ ಮಾತಾಡ್ತೀಯ. ನೆಟ್ಟು ಮಾತಾಡ್ಸೋದ್ ಕಲಿ. ಹ್ಞೂ ನೀನು ಮರ್ಯಾದೆ ಕೊಟ್ರೆ ಇನ್ನೊಬ್ರು ಮರ್ಯಾದೆ ಕೊಡ್ತಾರೆ. ಓಹೋ ನಿನ್ನೇನು ದೊಡ್ಡಸ್ಕೆ ತೋರ್ಸಕ್ ಬರ್ಬೇಡ ಇಲ್ಲಿ.
ಉಗುಳು ಏಣ ಕ್ಯಾಕ್ ಕ್ಯಾಕ್ರಿಸಿ ಕ್ಯಾಕ್ ಕ್ಯಾಕ್ರಿಸಿ ಗಂಟ್ಲಕ್ಕೆ ಇಳ್ಕಮ್ಮಂಗ್ ಉಗುಳು. ಹ್ಮ್ ಯಾರನ್ನ ಹೆಂಗ್ ಮಾತಾಡಿಸ್ಬೇಕು ಅಂಬದ್ ಗೊತ್ತಿಲ್ಲ. ಹೋಗತ್ ನಿಲ್ಲದ್ಲವಳಿ ದಾರೆಗೆ ಹೋಗಾರ್ನೆಲ್ಲನ ಏ ಅವನು ಇವನು ಬಾರೋ ಅಂತ ಮಾತಾಡಿಸ್ಕೊಂಡು ಇಲ್ಲಿ ಕುಕ್ರಿಸ್ಕೊಂಡು ಏನು ಆಗುತ್ ನಿಲ್ಲ ಲೌಡಿಗೆ. ಅದಕ್ಕೆ ಹ್ಮ್ ಉಗುಳಣ ಚಂದ ಉಗುಳು. ಏ ಒಂದು ಐನೂರು ರೂಪಾಯಿ ದುಡ್ಡು ಬೇಕಾಯಿತು, ಅದಕ್ಕೆ ಕೇಳ್ತಿದ್ದೆ ಕಣೆ. ಇವನು ಗುಂಡ ಅಂದ್ರೇನು ಏನು ಇದಾಗುತ್ತೆ ಮಂಗೆ. ಏ ಗುಂಡ ಬಾರ ಅಂತ ಕರೆಯೋದು ಏನು, ಇವನು ಅಣ್ಣ ಅಂತ ಕರೀತಾರೆ, ನಾ ದೊಡ್ಡಳಾಗಿ. ಹಾಂ ಇವನ ಬಯ ಸುಮ್ಕೋಗ್, ನಿನ್ ನಿನಗೆ ಗೊತ್ತಿಲ್ಲ. ಹಾಂ ಸುಮ್ಕೋಗು. ನಿನಗೆ ಬದುಕು ಬಾಳು ಇದ್ದಳಾಗಿದ್ರೆ ದಾರ್ಯಾಗ ಹೋಗೋರ್ನೆಲ್ಲ ಬರೋರ್ನೆಲ್ಲ ಕುಕ್ಕೊಂಡು ಮಾತಾಡಿಸ್ತಿರ್ಲಿಲ್ಲ. ಹಾಂ ನಿನಗೆ ಬದುಕು ಬಾಳು ಏನೂ ಇಲ್ಲ. ಹಾಂ ಕೆರ್ಕಮಕ್ಕು ಆಗತ್ನಿಲ್ಲ. ಮನೆಯಾಗ ಒಂದು ಮೊಸರು ತೊಳೆಯಂಗಿಲ್ಲ, ಒಂದು ಕಸ ಹೊಡಿಯಂಗಿಲ್ಲ, ಒಂದು ಬಟ್ಟೆ ಒಗ್ಯಂಗಿಲ್ಲ, ಒಂದು ಅಡುಗೆ ಮಾಡಂಗಿಲ್ಲ, ಒಂದು ಹುಡುಗರು ನೋಡ್ಕೊಂಬಂಗಿಲ್ಲ. ಹಾಂ ಏನು ಆಗುತ್ತಿಲ್ವಲ್ಲ. ಆ ಹೋಗೋರ್ನೆಲ್ಲ ಬರೋರ್ನೆಲ್ಲ ಬಾರೋ ಇಲ್ಲಿ ಬಾರೇ ಇಲ್ಲಿ ಅಂತ ಕೂಕೊಂಡು ಬರೀ ಮಾತಾಡೋದೀನಿ. ಹಾಂ ಏಕವಚನದಾಗೆ ಮಾತಾಡೋದ ಬಿಡು ಮೊದ್ಲು. ಯಾರ್ಗನಾಗ್ಲಿ ಮರ್ಯಾದೆ ಕೊಟ್ಟು ಯಾಕ ಅಂಬೋದು ಅದೇ ಬಾಯೆ, ಬಾರ ಹೋಗ ಅಂಬೋದು ಅದೇ ಬಾಯೇನಿ. ಹಾಂ ನೆಟ್ಟಿಗೆ ಮಾತಾಡ್ಸತ್ಕಲ್ಲಿ ಯಾರನಾಗ್ಲಿ ನಿನ್ನ ಯಾರನ ಚಂದ ಕೂಗುಳ್ತಾರೆ. ಏಯ್ ಹೋಗು, ನಿನ್ಗೆ ಏನ್ ಬೇಕು? ಹಾಂ ಹೋಗು, ಇಲ್ಲಿ ಮಾತಾಡಕ್ ಬಂದೈತಿ ಇದು, ಹೋಗತ್ತ ಸಿಕ್ಕಿ.
ಸರಿ ಸರಿಯಾಗಿ ಬೈತೈತಿ. ಹ್ಞೂ ಹ್ಞೂ ಸುಮ್ಮನ ನೆಟ್ಟಗೆ ಮಾತಾಡ್ಸದ್ ಕಲಿ. ಎಲ್ಲ ನಾತ ಹಂಗೆ ಕಣಮ್ಮ, ಯಾರು ನಾನಾತು ಏ ಬಾರ ಇಲ್ಲಿ ಅಂತ ಹೆಂಗೆ ಮಾತಾಡ್ಸುತ್ತೆ ಹಂಗೆ ದೌಲತ್ನಾಗೆ. ಅಯ್ಯೋ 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 ಯಾರನಾತು ಹೋಗ ಬಾರೋ ಅಂತ ಹೆಂಗ್ ಮಾತಾಡೋದು ಗೊತ್ತಿ.
ಅಯ್ಯೋ ಮನೆಗಳನ್ನೇ ಮಾತಾಡುತ್ತೆ ಅಂದ್ರೆ ನಿಮ್ಮನ್ ಬಿಡುತ್ತೆ ಅಣ್ಣ.
ಮನ್ಯಾಗ್ಲಾರು ಕೇಳ್ತಾರ ಕಣಮ್ಮ, ಹೊರಗ್ಲಾರು ಯಾರು ಕೇಳಲ್ಲ. ಹಾ ನಿಂತಾಗಿದ್ದ ನಿಂತಾಗಿರುತ್ ಕಣಮ್ಮ ದೌಲತ್ತು, ನೆಟ್ಟಗೆ ಮಾತಾಡ್ಸದ್ ಕಲಿ ಅಂತಾರೆ.
ಉಗುಳ್ಬೇಕು ಎಲ್ಲ ಉಗುತ್ರೇನೆ ಚಂದಕ್ ಬುದ್ಧಿ ಬರ. ನಾವು ನಮ್ಮ ಅಯ್ಯಪ್ಪನ ಉಗುಳುತ್ತೆ, ನಾನು ಉಗುಳ್ತೀನಿ. ಏಟ್ ಹೋಗುದ್ರು ಅಷ್ಟೇ ಇದ್ರ ಹಣೆ ಬಾರ. ಅಯ್ಯ ಹೋಗು, ಹ್ಞೂ ನಿನ್ಗೇನ್ ಬೇಕು ಹೋಗತ್ತ. ಹಾಂ ನಾವೇನೋ ಮಾತಾಡ್ತಿದ್ ಹೋಗಿ ನೀನು ಸುಮ್ಮನೆ ಮಾಡಾಕೆ. ಏಳೊಬ್ಳು
ನೋಡು, ನೀನ್ ಮಾತಾಡ್ಸಂಗಿದ್ರೆ ನೆಟ್ಟು ಮಾತಾಡ್ಸು, ಇಲ್ಲಾಂದ್ರೆ ನೀನ್ ನನ್ನ ಮಾತಾಡಿಸ್ಲೇ ಬೇಡ.
<laughs> ಯಾಕ ಗುಂಡಣ್ಣಯ್ಯೋ, ಯಾಕ ರೊಚ್ಚಿಗೆ ಎದ್ಬಿಟ್ಟಿದೀಯ ಜಯಮ್ಮನ ಮೇಲೆ?
ಅಲ್ಲ ಕಂಡ್ಲ ಸುಮಕಯ್ಯ, ಅವತ್ತು ಹಂಗೆ ಅಲ್ಲಿ ರೋಡ್ನಾಗ ಎಷ್ಟೊಂದು ಜನ ಇದ್ದಾರೆ. ಹೇ ಗುಂಡ ತಾಂಬರ ಇಲ್ಲಿ ಒಂದ್ ನೂರು ರೂಪಾಯಿ ದುಡ್ಡಿದ್ರೆ ತಾಂಬರ ಅಂತ ಹೆಂಗ್ ಮಾತಾಡ್ಸುತ್ತೆ. ಹ್ಞೂ ನನ್ನ ತಿರ್ಗಾ ಈಗ ಹೋಗ್ತೀನಿ, ಬಾರ ಇಲ್ಲಿ ನೀನು ಎಲ್ಲಿಗೆ ಹೋಗ್ತೀಯ, ನಿನ್ನ ಹೆಂಡತಿ ಹಿಂಗೆ ಮನೆ ಮನೆ ಸುತ್ತರಿತಾಳೆ ಅಂತ ಮಾತಾಡುತ್ತೆ. ಸುಮ್ಮನೆ ಯಾರನ್ನ ಹೆಂಗ್ ಬೇಕಂಗ್ ಮಾತಾಡುತ್ತಲ್ಲ ಲಸ್ಮಕ್ಕಯ್ಯ.
ಏ ಅವಳ ಹಿಂಗೆ ಏಳು ಜಯಕ್ಕಾಯಿ. ಹ್ಞೂ ಅಲ್ಲಿ ನೋಡಿಲ್ವಿ ನೀನು? ಹ್ಞೂ ಬಿಡತ್ತ, ಹ್ಞೂ ಏನು ಮಾಡೋಕ್ಕಾಗುತ್ತವಳ ಹಿಂಗೇನು. ಹ್ಞೂ ತಡ ಇಲ್ಲ ನೋಡಿದ್ವಿ, ಅದನ್ನ ಕಂಡು ಸುಮ್ಮನೆ ಮಾತಾಡ್ದಂಗೆ ಅದೇ ಹೋಗ್ಬೇಕು. ಹ್ಞೂ ಅವಳ ಹಿಂಗೇನಿ.
ಹ್ಞೂ ಹಂಗೆ ಅಂತ ಹೇಳಿ ಸುಮ್ಮನೆ ಹೋಗ್ತಾರಿ. ಸರಿಯಾಗಿ ಹೋಗುತ್ರೆ ಇನ್ನೊಂದಿನ ಮಾತಾಡಲ್ಲ. ಹ್ಞೂ ನೆಟ್ಟಿಗೆ ಮಾತಾಡ್ಸೋದು ಕಲಿಬೇಕು ಯಾರು ನಾನಾಗ್ಲೇಳು.
ಒಬ್ರು ಬಿಡಲ್ಲ, ದಾರ್ಯಾಗ ಹೋಗಾರ್ನ ಒಬ್ರು ಬಿಡಲ್ಲ. ಹಾಂ ಬರ್ರಿ ಬರ್ರಿ, ಏನು ಮಾಡಿದ್ರಿ ಬರ್ರಿ ಅಂತ ಏನು ಹಂಗೆ ಕಾಪಿ ಕಾಸು ಕಾಸು ಹೇಳ್ದಾಳೆ ಮಂಗೆ ಬರ್ರಿ ಕಾಪಿ ಮಾಡ್ತೀನಿ, ಬರ್ರಿ ಟೀ ಮಾಡ್ತೀನಿ ಅಂತಾಳೆ. ನಂಗೆ ಹಾಲು ಇಸ್ಕೊಂಬಂದು ಸಕ್ಕರೆ ಟೀ ಸೊಪ್ಪು ಎಲ್ಲ ತಂದು ಇಕ್ಕವಳೆ, ಎಲ್ಲನ ಕಾಪುಡಿ ಟೀ ಪುಡಿ ಎಲ್ಲ ತಂದು ಇಕ್ಕವಳೆ ಮಂಗೆ ಏನು ಬರ್ರಿ ಕಾಪಿ ಮಾಡ್ತೀನಿ ಅಂತ ಕರೀತಾಳೆ. ಹ್ಞೂ ಕರ್ಕೊಂಬಂದ್ರು ಒಳಕೊಂಡ್ರೆ ಅದೇ ಹೋಗ್ತಾಳೆ ವಾರಕ್ಕಿ. ಹ್ಞೂ ತಡಿ ಅವ್ರ ಮನೆಗೆ ಒಂದು ಲೋಟ ಸಕ್ಕರೆ ಇಸ್ಕೊಬತ್ತೀನಿ, ತಡಿ ಅವ್ರ ಮನೆಗೆ ಒಂದು ಲೋಟ ಹಾಲು ಇಸ್ಕೊಬತ್ತೀನಿ ಅಂತ ಹೋಗ್ತಾಳೆ. ಐ ಹೋಗು. ಇವಳೊಬ್ಳು ನೋಡೆ ಕರಿಯಕ್ಕಿಲ್ವೇನಿಲ್ಲ ಹೊಸ್ಮಕ್ಕ, ನೋಡಿ ಇವಳ್ದು ಹೆಂಗೈತಿ. ತಾ ಬಿಡತ್ತ ಅವಳಿಗಿನೇ ಬೇಜಾರ ಮಾತಾಡಿಸ್ತಾಳೆ. ಯಾಕೋ ಸರಿಯಾಗಿ ಮಾತಾಡಿಸ್ಬೇಕು ಲಸ್ಮಕ್ಕಯ್ಯ. ಯಾರು ನನ್ನ ಆತ ನಾ ಬೆಲೆ ಗೌರವ ಕೊಟ್ರೆ ಅವ್ರು ಬೆಲೆ ಗೌರವ ಕೊಡ್ತಾರೆ. ಇದು ಹಂಗಲ್ಲ ಸೆಳ್ಕೊಂಡು ಹೋ ಬಾರೋ ಬಾರೋ ಎಲ್ಲಿಗೆ ಹೋಗಿದ್ದು, ಹಂಗೆ ಮಾಡ್ತೀಯೋ ಹಿಂಗೆ ಮಾಡ್ತೀಯೋ ಅಂತ ಏನು ಹಂಗೆ ಸೆಳ್ಕೊಂಡು ಹಿಂಗೆ ಮಾತಾಡ್ಸೋ ಅಂಥದ್ದೇನು ಜನಗಳ್ನ. ಹಾಂ ಇದು ದೊಡ್ಡದಂಗೆ ದೊಡ್ಡಸ್ಗೆ ತೋರಿಸ್ಕೊಂಡು ಮಾತಾಡಕ್ಕೆ ಹೋಗುತ್ತೆ, ಎಲ್ಲರೂ ಆಡ್ಕೊಂಡು ನಗ್ತಾರೆ ಇದ್ದಾವು. ಹ್ಞೂ ಎಲ್ಲ ನಗ್ತಾರೆ. ಇನ್ನೊಂದು ಅಂತ ಅಳ್ಳಸ್ಮಕ್ಕಯ್ಯ ಯಾತನ ಹೇಳಿರಿ. ಒಂಬತ್ತು ಶಾನಿ ಯಾಕೆ ತಯಾರ ಅತ್ತೆ ಸೊಸೆ ಹಿಡಿದು ಬಿಟ್ಟೆ ಇದ್ರ ಹಂಗೇನಿ. ಮತ್ತೊಂದು ಹುಡುಗರ್ನು ಬಿಡಲ್ವಲ್ಲ ನಿಂಗಜ್ಜಿ, ಹಂಗೆ ಮಾತಾಡ್ಸುತ್ತೆ ಹುಡುಗರು ಕುಟು ಹೋಗುತ್ತೆ, ಹುಡುಗರ್ನು ಮಾತಾಡ್ಸುತ್ತೆ. ಏಯ್ ಬಾರೋ ಅಂತು ಯಾಕೆ ಹಂಗೆ ಹಿಂಗೆ ಅಂತ ಹುಡುಗ ಸುಮ್ಮನೆ ಆಡ್ತಿದ್ದವನ, ಹೇಯ್ ನಡೀರೋ ಹಸಿಕೆ ಅಂತಂದು ನೀನೇ ನಡಿ ಹಸಿಕೆ ನೀನೇ ನಡಿಯೇ ಅಂತ ಹೇಳ. ಹುಡುಗರು ಸ್ಯಾಂದಕ್ಕೆ ಬೈದು. ಹ್ಞೂ ನೀನೇನು ಹೇಳ್ಬೇಕಾಗಿಲ್ಲ ಹೋಗಿ ಹಸಿಕೆ ಅಂತವ ಹುಡುಗರು. ಹ್ಞೂ ಹುಡುಗರು ತಾಗೆಲ್ಲ ಬೈಸಬೇಕೇನ ಲಸ್ಮಕ್ಕಯ್ಯ? ಹಾಂ ಹುಡುಗರು ತಾಗೆಲ್ಲ ಬೈಸಬೇಕಿ. ಆ ಹುಡುಗರು ಮನೆದಿಂದ ನೋಡಿ ಆ ಹುಡುಗರಲ್ಲಿ ನಿಂತ್ಕೊಂಡು ಆಡ್ತಾನೆ. ಭಾನುವಾರ ದಿನ ರಾಜ ಇದ್ದಾಗ ಒಯ್ಸ್ಕೊಂಡವ್ರು ಬಂದೇರಿ, ಏಯ್ ಹೋಗ್ರು ಒಯ್ಸ್ಕೊಂಡು ತಾನು ತಿನ್ರಿ ಅಂತಂತು. ಅವು ನೀನೇ ಹೋಗಿ ಮುಂದಕ್ಕೆ ತಗೊಂಡು ತಿನ್ನೋಗು, ನನ್ಗೇನು ಹೇಳಕ್ ಬಂದಿದೀಯ, ನೀನೇ ತಿಂಬಲ್ಲ ಕೊಡ್ಸು ದುಡ್ಡಿರೋಳು ಅಂತ ಹುಡುಗರು ಚಂದಕ್ಕೆ ಬೈದು ಓಸುನ್. ಹ್ಞೂ ಆ ಹುಡುಗರು ತಾಗೆಲ್ಲ ಹುಡುಗರು ಮಕ್ಳನ್ನೆಲ್ಲ ಮಾತಾಡ್ಸಿ ಅನ್ನಿಷ್ಟಮ ಅಂತದ್ದೇನಮ್ಮ ಲಸ್ಮಕ್ಕಾಯಿ. ಹುಡುಗರ ಮಕ್ಳನ್ನೆಲ್ಲ ಬ ಮಾತಾಡ್ಸುತ್ತಿ, ಎಲ್ಲಾರನ್ನು ಬೈಯೋದು ಹಂಗೆ ಮಾತಾಡುತ್ತಿ. ಏ ಬಿಡತ್ತ ಹೋಗ್ಲಿ. ಹಾಂ ಏನೋ ಮಾತಾಡ್ಸಿ ಅವಳಿ. ಅದೇ ಹಂಗೆ ಮಾತಾಡಿಸ್ದಂಗಿರಕ್ಕಾಗುತ್ತೆ ನಿಂಗಜ್ಜಿ? ಇವಳ್ದೆ ಒಂದು ಕಾತಿ. ಹಾಂ ನಾನು ಯಾರನ್ನ ಮಾತಾಡಿಸ್ನಿ, ಏನು ಕೇಳೋದು ಇವಳು? ಆಹಾ ಅವ್ನು ಮಾತಾಡಿಸ್ಬೇಡ ಇವ್ರನ್ನು ಮಾತಾಡಿಸ್ಬೇಡ, ಇವಳು ಹೇಳ್ದಂಗೆ ಕೇಳಕ್ ನಾನೇ ಇರೋದು. ಹ್ಞೂ ನಾನು ಹೇಳ್ದಂಗೆ ಕೇಳ್ಬೇಕು ಅವಳು ಇನ್ನಾನ ನನ್ನಿಸ್ಕೆ. ಹಾಂ ಕ್ಯಾಕ್ ಕ್ಯಾಕ್ರಸಿ ಉಗುಳುರಿ ಅಂತ ಹೇಳ್ತೀನಿ ಎಲ್ಲಾರ್ಗೂನು. ಹ್ಞೂ ನಾವು ಯೋಟಂತ ಮರ್ಯಾದೆಗಿದ್ರು ಇದರಿಂದ ಮರ್ಯಾದೆ ಕಳ್ಕೊಂಡು ನಾವು ಬೀದಿ ಬೀಳ್ಬೇಕಾಗೈತಲ್ಲ ನಿಂಗಜ್ಜಿ. ಹಾಂ ಯೋಟನ ಏಳು ಯೋಟನ ಏಳು. ಹ್ಞೂ ಬೇಡ ಕಣಮ್ಮ, ಮಾತಾಡಿಸ್ಬೇಡ, ಸುಮ್ಮನೆ ಕುಕ್ಕ ನೀನು.
ಬದುಕು ಮಾಡಿದ್ರೋಟೆ ಅಂತ ಹೇಳ್ತೀವಿ. ಮಾತು ಬದುಕಿಗಿನ ಸ್ಯಾನೆ ಬರೀ ಮಾತು. ಹ್ಞೂ ಲಾಯರ್ ಮಾತಾಡ್ದಂಗಾಗುತ್ತಿ. ಕಾರಿಸ್ಬೇಕು ಮಾತಾಡಕ್ಕೆ, ಬರೀ ತರವಲ್ದವ. ಹ್ಞೂ ನಾನೇ ದೊಡ್ಡ ತಿಳ್ಕಣ ಇನ್ನೆಮ್ಮಂಗೆ ಮಾತಾಡ್ತಾಳೆ. ಆದ್ರೆ ಜನ ಹೆಂಗ್ ಮಾತಾಡ್ತಾರೆ ಎಂಬುದೇನು ಗೊತ್ತಿಲ್ಲ ಇದಕ್ಕೆ. ಹ್ಞೂ ಹೆಂಗ್ ಮಾತಾಡ್ತಾರೆ ಎಂಬುದು ಗೊತ್ತಿಲ್ಲ. ಹ್ಞೂ ಬರೀ ಮಾತು ಮಾತು ಪೇಡ್ಲುರ್ದಂಗೆ ಮಾತು ನೋಡಮ್ಮ. ಹ್ಞೂ ಬದುಕೇನಿಲ್ಲ. ಹ್ಞೂ ಅವನ್ ಬದುಕೊಂದಿಟ್ಟು ಬದುಕು ತುಂಬಾನ್ ಮಾಡಲ್ಲ. ಅವನ್ ಬದೆಲ್ಲನ ಬರೇ ಮಾತಾಡೇ ಕರ್ಗೋಗುತ್ತೆ. ಹ್ಞೂ ಬದುಕು ಮಾಡೇನು ಕರ್ಗೋಗಲ್ಲ, ಮಾತು ಮಾತು ಬಿಲ್ಡಪ್ ಕೊಟ್ಕೊಂಡು ಅವ್ರು ಇರ್ತಾಯಿ ಏನ ನಂಗೆ ನಾನು ಹಿಂಗೆ ಅಂತ ಹೇಳಕ್ ಹೋಗುತ್ತಿ. ಹಾಂ ಇದ್ರದ್ದೇ ನೋಡಿಲ್ಲ ನಮ್ಮ ಎಲ್ಲ ನೋಡ್ಕೊಂಪ್ರಾನ ಎಲ್ಲಾರು ನೋಡವ್ರಿ. ಹ್ಞೂ ಹಂಗೆ ಹೋಗೈ. ಹ್ಞೂ ಹಿಂಗೆ ನೋಡು. ಹ್ಞೂ ಯಾತನ ಹೇಳಿರಿ ಹಿಂಗೆ ಅನ್ಕೊಂಡು ಹಂಗೆ ನೆಶಾಳ್ಕೊಂಡು ಮಾತಾಡತ್ ಬರೀ. ತಾ ಬಿಡ್ರತ್ತ ಹೋಗ್ಲಿ. ಹಾಂ ದಾರೆ ಬಟ್ಟೆಗಳ ಮನೆ ಅತ್ತೆ ಸೊಸೆ ಹಿಂಗೆ ಗುದ್ದಾಡಿರಿ, ಯಾರನ್ನ ಏನು ಅನ್ಕೊಂತಾರೆ ಬಿಡೆ ಅತ್ತ. ಪ್ರಮೀಳಮ್ಮ ಸುಮ್ಕಿರಿ, ನೀನಾನ ಹೊರ್ತ್ಕೊಂಡು ಸುಮ್ಮನಿರ್ಬೇಕು, ಏನು ಮಾಡೋಕ್ಕಾಗುತ್ತಿ? ಜಯಮ್ಮ ಸುಮ್ಕಿರಿ, ಸುಮ್ಮ ಕುಕ್ಕಳಿ, ಯಾಕೆ ಮಾತಾಡ್ಸಕ್ ಹೋಗ್ತಿ? ಹ್ಞೂ ಸುಮ್ಮನೆ ಮಾತಾಡ್ಸಕ್ ಹೋಗ್ಬಾರ್ದು. ಈಗಿನ ಜನ ಒಂದು ಈಟ್ ಮಾತಾಡ್ಸಿರ್ ಸಾಕು, ಹ್ಞೂ ಮ್ಯಾಲೆ ಬರ್ತಾರೆ. ಈಗ ಅಚ್ಚುಕಟ್ಟಾಗಿ ಕೊಳ್ಳಕ್ಕೆ ಕಂಬೋದು ಅದೇ ಬಾಯಿ, ಚೆನ್ನಾಗಿ ಕಂಬೋದು ಅದೇ ಬಾಯಿ. ಹ್ಞೂ ಏನಪ್ಪ ಪಾಪ ಎಲ್ಗೋಗಿದ್ದೆ ಅಂಬೋದು ಅದೇ ಬರೇ, ಏಯ್ ಬಾರೋ ಎಲ್ಗೋಗಿದ್ದೋ ಅಂಬೋದು ಅದೇ ಬಾಯೇನಿ. ಹ್ಞೂ ಸರಿಯಾಗಿ ಮಾತಾಡ್ಸು ನೀನು ಯಾರನ್ನಾಗ್ಲಿ. ಉಗುಳಿಸ್ಕೆಂಬ್ಲಿ ಎಲ್ಲರಿಗೂ ಉಗುಳುಗ್ರಿ ಅಂತ ಹೇಳ್ತೀನಿ. ನೋಡಿಲ್ಲ ಸ್ಮುಕ್ಕು, ಏನಂಗೆ ಯಾರನ್ನ ಮಾತಾಡ್ಸಂಗಿಲ್ಲ, ಹಿಂಗೆ ಬತ್ತಾಳಿ. ಬಿಡತ್ತ ಹೋಗ್ಲಿ. ಏನ್ ಸಣ್ಣಿಂಗಮ್ಮ ಉಂಡೇನಿ? ಜನ ಹಂಗೇನೆ ಕಾತ್ಕೊಂಡಿರ್ತಾರೆ. ಹ್ಞೂ ಅತ್ತೆ ಸೊಸೆ ಗುದ್ದಡಿರಿ ಸಾಕಪ್ಪ ನೋಡೇನು ಅಂತ ಕಾತ್ಕೊಂಡಿರ್ತಾರೆ. ಹ್ಞೂ ಇವಳು ಇನ್ನ ಆದ್ರ ಇನ್ನ ಹೊರಕ್ ಬಂದಾಳೆ ಇವಳು ನಮ್ಮಾಳು. ಯಾಕ ಯಾತ ಸೆಳ್ಕೊಂಡು ಮಾತಾಡ್ತಾಳೆ ಇವಳು. ಹ್ಞೂ ಇವಳು ಬೋಲ್ ಒಳ್ಳೇಳಲ್ಲ, ಉಗುಳ್ಬೇಕು ಅವಳು ಸೊಸೆ ಚಂದ ಉಗುಳ್ಬೇಕು. ಹ್ಞೂ ಯಾಕ ಉದ್ದಾಡ್ತಿದ್ರು? ಏ ಅವನು ಗುಂಡನ್ನ ದಾರಿಗೆ ಹೋಗನ್ನ, ಏ ಬಾರೋ ಇಲ್ಲಿ ಅಂತ ಯಾರನ್ನ ತೇಕವತ್ತಂದಂಗೆ ಮಾತಾಡ್ಸುತ್ತಂತೆ. ಅದಕ್ಕೆ ಅವನು ಚಂದಕ್ಕೆ ಬೈದ್ನಂತೆ, ಅದಕ್ಕೆ ಅವನು ಸೊಸೆನೂ ಬೈತಿದ್ಲು. ಹ್ಞೂ ನೆಟ್ಟು ಮಾತಾಡ್ಸೋದ್ ಕಲಿ ನೀನು ಯಾರನ್ನಾರ ಆಗ್ಲೇಳು ಸೆಳ್ಕೊಂಡು ಅವನು ಇವನು ಅಂತ ಏಕವಚಂದಾಗಿ ಮಾತಾಡಕ್ ಹೋಗ್ತೀಯ ಅಂತ ಹೇಳಿ ಚಂದಕ್ಕೆ ಬೈತಿದ್ಲು ಕಣಿ ಸಣ್ಣಿಗಮ್ಮ. ಆಗ್ಬೇಕು ನಂಗೆ ಸೌತಿ ವಿಜ್ಞಾನ. ಮ್ಯಾರ್ತೋಗ್ತಾಳೆ ಹಂಗೇನಿ, ಯಾರನ್ನ ಆತ ಹೆಂಗೆ ಮಾತಾಡಿಸ್ತಾಳೆ ಹಂಗೇನಿ. ಹ್ಞೂ ಎಂಥ ದೌಲತ್ನ ಮಾತಾಡ್ಸುತ್ತಿ, ಏ ಬಾರ ಇಲ್ಲಿ ಹೋಗ ಇಲ್ಲಿ ಅಂತ ನನ್ನಂತೂ ಹ್ಞೂ ಮಕ ನೋಡಿ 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 ಮಾತಾಡುತ್ತಿ. ಹ್ಞೂ ಹಂಗೇನಿ ಯಾವ ಥರ ಆಗ್ಲೇಳು. ಅಯ್ಯೋ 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 ನೋಡ್ಬೇಕು ಹಂಗೇನಿ. ನಾನು ಅದಕ್ಕೆ ಒಂದು ಬಟ್ಟೆ ಒಗ್ಯಕ್ಕೆ ಹೋಗ್ಲೇಳು. ಅಯ್ಯೋ ಜನ ಅಂತ ತಾರಾಡ್ತಾರೆ ನೋಡಿ, ನಾನು ಹೆಂಗೆ ಕುಕೊಂಡಿದ್ದು ನಾನು ಹೆಂಗೆ ಕುಕೊಂಡು ಉಂಬ್ತೀನಿ. ಹ್ಞೂ ನಾನು ಎಲ್ಲೂ ಬದುಕಿಗೆ ಹೋಗಲ್ಲ ಅಂತ ಹೇಳಿ ನಂಗೆ ಬಿಲ್ಡಪ್ಕು ತೋರಿಸ್ತಾಳೆ. ಹ್ಞೂ ನಮ್ಮ ಆಡೋರು ನೋಡಿರೋ ಸಹಿಸ್ಕೊಂಬಲ್ಲ, ಬೋಲ್ ಒಳ್ಳೇಳಲ್ಲ. ಇವಳು ದೊಡ್ಡದಾಗಿ ಹೇಳ್ಕೊಂಬಕ್ ಹೋಗ್ತಾಳೆ, ಬದುಕು ಮಾಡಲ್ಲ ಏನು ಬೋ ಬಾಳ್ ಮಾಡಲ್ಲ. ಹ್ಞೂ ಚಂದಕ್ಕೆ ಉಗುಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಹ್ಞೂ ನೋಡಿ ಉಗುಳ್ಬೇಕು, ಚಂದಕ್ಕೆ ಉಗುಳ್ಬೇಕು ಅವಳು.
ಇನ್ನು ಇವಳೊಬ್ಳು ಬಂದವಳೆ. ಆಹಾ, ಅಲೆ ಇಣಕ್ ನೋಡಕ್ಕೆ ನೋಡು, ಆಳೆ ಬಂದಿದ್ದೀನಿ. ಹ್ಞೂ, ಅಲೆ ಇಣಕ್ ನೋಡಕ್ ಬಂದವಳೆ ಅಂತಾಳೆ. ಹ್ಞೂ, ಕ್ಯಾತೆ ಮಾಡಕ್ಕಂತೂ ಕಾತ್ಕೊಂಡಿರುತ್ತೆ. ಅಯ್ ನಂತ ನಂತಾಗಂತೂ ಬಿಡತ್ತ ಹಂಗೇನಿ. ಅಯ್ಯಯ್ಯಪ್ಪ, ಬಂದ್ರೆ ಸಾಕ್ತೋಳು ಅಂತ ಕಾತ್ಕೊಂಡಿರುತ್ತೆ. ನೀನು ಆಗುತ್ ನಿಲ್ವಲ್ಲ, ಯಾರು ಕೂಡ ಜಗಳಕ್ಕೆ ಹೋಗೋಣ ಅಮ್ಮಂಗಿ. ಹ್ಞೂ, ಹಂಗೆ ಹೇಳಿ ಬಿಡಿ ಅತ್ತ ಅವಳ್ತ ಏನತ್ತ. ಹ್ಞೂ, ಅವಳು ಹಂಗೇನಿ. ಹ್ಞೂ, ಸುಮ್ಮನಿರ್ಬೇಕಂತ ಕಂಡು ದುಷ್ಟ್ರನ್ ಕಂಡು ನಾವೇ ದೂರ ಇರ್ಬೇಕು. ಕಚ್ಚೆ ಮಕ್ಕಳು ಹಾಕಿ ಮಕ್ಳು ಹಿಡಿಸ್ಯ ಮತ್ಕಿನ ಸುಮ್ಮನೆ ನಾವೇ ದೂರ ಇರ್ಬೇಕು. ಅವು ಏನು ಬದುಕಿರಲ್ಲ ನೋಡು, ಏನು ಬದುಕು ಮಾಡಲ್ವಲ್ಲ. ಅದಕ್ಕೆ ಯಾರು ಕೊಟ್ಟು ಜಗಳಕ್ಕೆ ಹೋಗೋಣ, ಯಾರು ಕೊಟ್ಟು ಜಗಳಕ್ಕೆ ಹೋಗೋಣ ಅಮ್ಮಂಗಿ. ಅಲ್ಲವೂ ನಮ್ಮ ಆ ಕಡೆ ಬಾಕ್ಲಾಗಿ ಕಸನೆಲ್ಲ ನಮ್ಮ ಮನೆ ಕಡೆ ಕೆಸಿಯೋದು, ಒಟ್ಟು ನೀರು ಎಸೆಯೋದು ಯಾತ್ಯಾತ ಮಾಡುತ್ತಿ. ಹ್ಞೂ, ನಾನು ಸುಮ್ಮನೆ ಇರ್ತೀನಿ, ಅದು ಮಾಡಿದ್ದದು ಅನುಭವಿಸ್ಕೊಂಬತ್ತೆ ಅಂತ. ಹ್ಞೂ, ಮತ್ತೆ ಸುಮ್ಮನೆ ಇರಬೇಕು. ಹ್ಞೂ, ಸುಮ್ಮನೆ ನೋಡ್ಬೇಕು ಅಷ್ಟೇ ನೀವಾಗ. ನೋಡಿದ್ರಲ್ಲ ವೀಕ್ಷಕರೇ, ಅತ್ತೆ ಸೊಸೆ ಹಿಂಗೆ ಗುದ್ದಾಡೋದು. ಇವಳು ಸುಮ್ಮನೆ ಕುಕ್ಕಮಲ್ಲ ನಮ್ಮ ದೆಯ್ಯಮ್ಮ. ಹ್ಞೂ, ಎಲ್ಲನ ಊರಾಗ ಹೋಗೋರ್ನೆಲ್ಲ ಮಾತಾಡಿಸ್ತಾಳೆ, ದಾರಿಗೆ ಹೋಗೋರ್ನೆಲ್ಲನ. ಹ್ಞೂ, ಅವಳು ಸೊಸೆ ಬೈತಾಳೆ. ಹ್ಞೂ, ಒಂದು ಹುಡುಗಿ ಐತೆ, ಅದು ನೋಡ್ಕೊಂಬಲ್ಲ ಏನಿಲ್ಲ, ಹಂಗೆ ಹಿಂಗೆ ಅಂತ ಅವಳು ಬೈತಾಳೆ. ಹ್ಞೂ, ಇವ್ರು ಒಂದಿಟ್ಟು ಅತ್ತೆ ಸೊಸೆ ಗುದ್ದಾಡಿರಿ, ಇಲ್ಲಿ ಕೇರೆಗಂತೂ ಸಿರಿ. ಹ್ಞೂ, ನೋಡೇ ಗುದ್ದಾಡ್ಲಿ ಅವಳು ಅಂತ ಕಾತ್ಕೊಂಡಿರ್ತಾರೆ. ಇದು ಬೇರೆ ಎಲ್ಲಾರು ಕೊಟ್ಟು ಜಗಳಕ್ಕೆ ಹೋಗುತ್ತಾ, ಅದಕ್ಕೇನೆ ಎಲ್ಲರೂ ಗುದ್ದಾಡ್ಲಿ ಅವಳು ಅಂತಾರೆ. ಹ್ಞೂ, ಅತ್ತೆ ಸೊಸೆ ಗುದ್ದಾಡಿರಿ ಹಿಂಗೆ ನೋಡೋದು ನಮ್ಮ ಕೇರ್ಗಳಾಗಿ. ಹ್ಞೂ, ನಿಮ್ಮೂರಾಗೂ ಅತ್ತೆ ಸೊಸೆರು ಗುದ್ದಾಡ್ತಾರೆ. ಗುದ್ದಾಡಂಗಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.